ಪ್ರಮೋದ್ ಮುತಾಲಿಕ್ ಅವರು ನರೇಂದ್ರ ಮೋದಿಯನ್ನು ದೇಶದ್ರೋಹಿಯೇ ಮಾಡಿಬಿಟ್ಟಿದ್ದಾರೆ. ಕಾಶ್ಮೀರಕ್ಕೆ ಹೋಗಬೇಕಾದಂತಹ ಪ್ರಧಾನಿಯವರು ಬಿಹಾರಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡ್ತಾರೆ. ಒಬ್ಬನೇ ಒಬ್ಬ ಉಗ್ರನನ್ನು ಮಟ್ಟ ಹಾಕದೆ ಬಿಡುವುದಿಲ್ಲ, ಭಯೋತ್ಪಾದಕರನ್ನು ಸರ್ವನಾಶ ಮಾಡ್ತೇವೆ ಅಂತ ಅಲ್ಲಿ ಹೋಗಿ ಭಾಷಣ ಮಾಡ್ತಾರೆ. ಈ ಒಂದು ಕೃತ್ಯಗಳನ್ನು ಕೇಂದ್ರ ಸರ್ಕಾರವೇ ಮಾಡಿಸ್ತಾ ಇದೆ ಅಂತ ಕೂಡ ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡ್ತಾ ಇತ್ತು. ಭಾರತ ಪಾಕ್ ನಡುವಿನ ಸಂಘರ್ಷ ಕೊನೆಗೂ ಕದನ ವಿರಾಮದಲ್ಲಿ ಕೊನೆಯಾಗುತ್ತೆ ಅಂತ ಎಲ್ಲರೂ ಭಾವಿಸಿದರೆ ಅದು ಉಲ್ಲಂಘನೆಯಾಗಿ ಪಾಕಿಸ್ತಾನದಿಂದ ಶೆಲ್ ದಾಳಿಗಳು ಮುಂದುವರೆದ ಕಾರಣದಿಂದಾಗಿ ಭಾರತ ತಕ್ಕ ಮಟ್ಟಿನಲ್ಲಿ ಪ್ರತಿಕ್ರಿಯೆ ನೀಡಲಿಕ್ಕಿದೆ ಅನ್ನುವಂತಹ ದೊಡ್ಡ ಮಾಹಿತಿಯನ್ನು ಸೈನಿಕ ಪಡೆ ಕೊಟ್ಟಿತ್ತು. ಮಾತ್ರವಲ್ಲ, ಭಾರತ ಸೈನಿಕ ಪಡೆ ಎಲ್ಲ ಪಡೆಗಳು ಸುಸಜ್ಜಿತವಾಗಿ ಸಜ್ಜಾಗಿ ನಿಂತಿದೆ. ಏನೇ ಆಕ್ರಮಣಗಳು ಬಂದರೂ ಅದನ್ನು ಎದುರಿಸಲಿಕ್ಕೆ ನಾವು ತಯಾರಾಗಿದ್ದೇವೆ ಅನ್ನುವಂತಹ ಮಹತ್ವದ ಮಾಹಿತಿಯೊಂದನ್ನು ಪಾಕಿಸ್ತಾನಕ್ಕೆ ರವಾನೆ ಮಾಡಿತ್ತು. ಸೊ ಅದರಿಂದಾಗಿ ಕದನ ವಿರಾಮ ಏನು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ಒಂದು ಸಭೆ ನಡೆಯಲಿಕ್ಕಿದೆ. ಆಮೇಲೆ ಗೊತ್ತಾಗಲಿಕ್ಕಿದೆ ಏನು ಆಗ್ಬೋದು. Maybe almost it will be close today ಅಂತ ಅಂದ್ಕೋತೀವಿ. ಸೊ ಏನೇ ಇರಲಿ, ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ವಿವಾದಾತ್ಮಕ ಹೇಳಿಕೆಗಳು ಹೆಚ್ಚಾಗ್ತಾ ಇದೆ. ಪ್ರತ್ಯೇಕವಾಗಿ ಪಾಕಿಸ್ತಾನವನ್ನು ಉಡೀಸ್ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಮುಗಿಸ್ಬಿಡ್ತೀವಿ, ನಾಲ್ಕು ಭಾಗ ಮಾಡ್ತೀವಿ ಅಂತ ಪುಂಗುತ್ತಾ ಇದ್ದಂತಹ ಹೆಂಗೆ ಪುಂಗ್ಲಿ ಆ ಥರ ಇನ್ನಿತರ ಸಹಚರರಿಗೆ ಇದೊಂದು ದೊಡ್ಡ ಶಾಕ್ ಆಗಿ ಪರಿಣಮಿಸಿದೆ. ಅಂದರೆ ಈ ಒಂದು ಯುದ್ಧದಿಂದಾಗಿ ಪಾಕಿಸ್ತಾನ ನಾಲ್ಕು ಭಾಗಗಳಾಗಲಿವೆ. ಒಂದು ಬಲೂಚಿಸ್ತಾನ, ಇನ್ನೊಂದು ಹಾಗೆ ಹೀಗೆ, ಆಮೇಲೆ ಸಣ್ಣ ಒಂದು ಪಾಕಿಸ್ತಾನ ಬಾಕಿ ಆಗಲಿಕ್ಕಿದೆ ಅನ್ನುವಂತಹ ಒಂದು ದೊಡ್ಡ ದೊಡ್ಡ ಏನು ಪುಂಗಿದಾಸ ಭಾಷಣ ಬಿಡ್ತಾ ಇದೆ ಈ ಒಂದು ಯುದ್ಧದ ಸಂದರ್ಭದಲ್ಲಿ. ಸೊ ಅದೆಲ್ಲದಕ್ಕೂ ದೊಡ್ಡ ತಡೆಯಾಗಿ ಈ ಒಂದು ಕದನ ವಿರಾಮ ಮಾರ್ಪಾಡಾಗಲಿಕ್ಕಿದೆ. ಸೊ ಅದರಿಂದಾಗಿ ಇವತ್ತು ರಾಜ್ಯದಲ್ಲಿ ಇಂತಹ ಪರಾಮರ್ಶೆಗಳು ಹೆಚ್ಚಾಗಿ ಕೇಳಬೇಕಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಪ್ರಮೋದ್ ಮುತಾಲಿಕ್ ಅವರು ನರೇಂದ್ರ ಮೋದಿಯನ್ನು ದೇಶದ್ರೋಹಿಯೇ ಮಾಡಿಬಿಟ್ಟಿದ್ದಾರೆ. ನರೇಂದ್ರ ಮೋದಿಯೊಬ್ಬ ದೇಶದ್ರೋಹಿ, ಹಿಂದೂಗಳ ಏನು ದೇಶಾಭಿಮಾನಕ್ಕೆ ದ್ರೋಹ ಬಗೆದಿದ್ದಾರೆ ಅನ್ನುವಂತಹ ಎಲ್ಲ ಮಾಹಿತಿಯನ್ನು ಏನು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಸ್ಟೇಟ್ಮೆಂಟ್ ಏನು ಅನ್ನೋದನ್ನು ನೋಡೋಣ. ಕದನ ವಿರಾಮ, ಪ್ರಧಾನಿ ಮೋದಿಯಿಂದ ವಿಶ್ವಾಸ ದ್ರೋಹ ಮುತಾಲಿಕ್. ಪ್ರಮೋದ್ ಮುತಾಲಿಕ್ ಯಾರು ಅಂತ ಹೇಳಬೇಕಾಗಿಲ್ಲ, ಗೊತ್ತಿರ್ಬೋದು. 78 ವರ್ಷಗಳವರೆಗೆ ಹಿಂದೂಗಳ ರಕ್ತ ಹರಿಸಿದ ಪಾಕಿಸ್ತಾನ ನಿರ್ನಾಮ ಆಗುವವರೆಗೆ ಭಾರತ ಕದನ ವಿರಾಮ ಘೋಷಿಸಬಾರದಿತ್ತು. 100 ಕೋಟಿ ಹಿಂದೂಗಳ ವಿಶ್ವಾಸಕ್ಕೆ ಪ್ರಧಾನಿ ನರೇಂದ್ರ ಮೋದಿ ದ್ರೋಹ ಎಸಗಿದ್ದಾರೆ ಅಂತ ಶ್ರೀರಾಮ ಸೇನಾ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾರತ ಕದನ ವಿರಾಮ ಘೋಷಿಸಿರುವುದನ್ನು ನಾವಂತೂ ಒಪ್ಪುತ್ತಿಲ್ಲ. ಇಷ್ಟು ವರ್ಷ ಪಾಕಿಸ್ತಾನ ನಡೆಸಿದ ಕ್ರೌರ್ಯ ಭಯೋತ್ಪಾದನಾ ಕೃತ್ಯಕ್ಕೆ ತಕ್ಕ ಪಾಠವನ್ನು ಕಲಿಸಲೇಬೇಕಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರು ತಪ್ಪು ನಿರ್ಧಾರ ತೆಗೆದುಕೊಂಡಿದ್ದು ದೇಶವೇ ಆಕ್ರೋಶ ವ್ಯಕ್ತಪಡಿಸುತ್ತಿದೆ ಅಂತ ಅವರು ಸುದ್ದಿಗಾರರಿಗೆ ಹೇಳಿದ್ದಾರೆ. ಈ ಹಿಂದೆಯೂ ಪಾಕಿಸ್ತಾನ ಕದನ ವಿರಾಮ ಅಂತ ಎಷ್ಟೋ ಮಂದಿ ಭಾರತೀಯರನ್ನು ಸಾಯಿಸಿದೆ. ಈಗ ಮತ್ತೆ ಎಷ್ಟು ಮಂದಿ ಸಾಯಿಸಬೇಕೆಂದು ಮೋದಿ ನಿರ್ಧಾರ ಮಾಡಿದ್ದಾರೆ. ಒಬ್ಬನೇ ಒಬ್ಬ ಹಿಂದೂ ಸಾಯಬಾರದು ಅಂತ ನಿಮ್ಮನ್ನು ಆಯ್ಕೆ ಮಾಡಿದ್ದು, ಪ್ರಧಾನಿ ಸ್ಥಾನದಲ್ಲಿ ಕುಳ್ಳಿರಿಸಿದ್ದು ಕೂಡ. ನಿಮ್ಮ ಸರ್ಕಾರದ ನಿರ್ಧಾರದ ವಿರುದ್ಧ ನಾವು ಹೋರಾಡುವುದು ನಿಶ್ಚಿತ ಅಂತ ಹೇಳಿದ್ದಾರೆ. ಪ್ರಮೋದ್ ಮುತಾಲಿಕ್ ಹೇಳಿಕೆ ಇದು, BJP ಹೇಳಿಕೆ ಖಂಡಿತ ಅಲ್ಲ. ಪ್ರಮೋದ್ ಮುತಾಲಿಕ್ ಹೇಳಿಕೆ ಅಂದರೆ ಅದು ಅಷ್ಟಕ್ಕಷ್ಟೇ, BJP ಅದನ್ನು ಗಂಭೀರವಾಗಿ ಅಂತೂ ಪರಿಗಣಿಸಲಿಕ್ಕಿಲ್ಲ. ಆದರೆ ಇಂತಹದೇ ಹೇಳಿಕೆಯೊಂದು ಅಸಾದುದ್ದೀನ್ ಓವೈಸಿ AIMIM ಏನು ಹೈದರಾಬಾದಲ್ಲಿ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಕದನ ವಿರಾಮದ ವಿಚಾರ ಹಾಗೆ ಇರಲಿ, ಪೆಹಲ್ಗಾಮ್ ಆರೋಪಿಗಳನ್ನು ಬಂಧಿಸಿದ್ರೆ ಅಂತ ಕೇಳಿದ್ದಾರೆ. ಪೆಹಲ್ಗಾಮ್ನಲ್ಲಿ ಉಗ್ರರ ಅಟ್ಟಹಾಸ ಮೆರೆದಿತ್ತು, ಆ ಒಂದು ಉಗ್ರರನ್ನು ಏನು ಮಾಡಿದ್ರಿ? ಕದನ ವಿರಾಮ ಅಲ್ಲಿರಲಿ, ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ ಹಿಂದಿರುವವರನ್ನು ಭಾರತ ಸೆರೆ ಹಿಡಿಯಬೇಕು ಅಂತ AIMIM ಮುಖ್ಯಸ್ಥ ಅಸದುದ್ದೀನ್ ಓವೈಸಿ ಅವರು ಹೇಳಿದ್ದಾರೆ. ಈ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಅವರು, ತನ್ನ ಭೂಪ್ರದೇಶವನ್ನು ಪಾಕಿಸ್ತಾನವು ಭಾರತದ ವಿರುದ್ಧ ಭಯೋತ್ಪಾದನೆಗೆ ಬಳಸುವವರೆಗೆ ಶಾಶ್ವತ ಶಾಂತಿ ನೆಲೆಸಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಓಕೆ, ನಮ್ಮ ಸಶಸ್ತ್ರ ಪಡೆಗಳಿಗೆ ನಾನು ಧನ್ಯವಾದ ತಿಳಿಸುತ್ತೇನೆ. ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದ ಯೋಧ ಎಂ ಮುರಳಿ ನಾಯಕ್, ADCC Rajkumar Thapa ಅವರಿಗೆ ನನ್ನ ಸಂತಾಪಗಳು. ಸಂಘರ್ಷದಲ್ಲಿ ಮೃತಪಟ್ಟ ಮತ್ತು ಗಾಯಗೊಂಡ ಎಲ್ಲ ನಾಗರಿಕರಿಗಾಗಿ ನಾನು ಪ್ರಾರ್ಥಿಸ್ತೇನೆ ಅಂತ ಅವರು ಪೋಸ್ಟ್ನಲ್ಲಿ ಹೇಳ್ತಾರೆ. ಓಕೆ, ಆದರೆ ಇಲ್ಲಿ ಕ್ವಶನ್ ಬಾಕಿ ಉಳಿಯುವುದು ಪೆಹಲ್ಗಾಮ್ ದಾಳಿ ನಡೆಸಿದಂತಹ ಐವರು ಉಗ್ರರು. ಓಕೆ, ಯಾರೇ ಆಗಿರಲಿ, 5 ಜನ ಉಗ್ರರು ಏಕಾಏಕಿ ಒಂದು ಧರ್ಮವನ್ನು ಕೇಳಿ, ನೀನು ಹಿಂದುವಾ ಮುಸ್ಲಿಮ ಅಂತ ಕೇಳಿ ಯಾರು ಗುಂಡು ಹಾರಿಸಿದ್ದಾರೆ, ಯಾರನ್ನೆಲ್ಲ ವಿಧವೆಯರನ್ನಾಗಿ ಮಾಡಿದ್ದಾರೆ, ಅವರನ್ನು ಏನು ಮಾಡಲಾಯಿತು, ಅವರ ವಿಚಾರ ಏನಾಯಿತು? ಇದು ಇವತ್ತು ನಮ್ಮ ದೇಶದಲ್ಲಿ ಬಾಕಿ ಉಳಿಯುವಂತಹ ಪ್ರಶ್ನೆ. ಓಕೆ, ಪೆಹಲ್ಗಾಮ್ ದಾಳಿ ನಡೆದಂತಹ ಸಂದರ್ಭದಲ್ಲಿ ನಮ್ಮ ಪ್ರಧಾನಿಯವರಾದಂತಹ ನರೇಂದ್ರ ಮೋದಿಯವರು ಸೌದಿ ಅರೇಬಿಯಾ ಪ್ರವಾಸದಲ್ಲಿದ್ದರು. ತಕ್ಷಣ ಅವರು ಭಾರತಕ್ಕೆ ಬಂದು ಎಲ್ಲಿಗೆ ಭೇಟಿ ಕೊಡಬೇಕಿತ್ತು ಅಲ್ಲಿ ಭೇಟಿ ಕೊಡದೆ ಬಿಹಾರಕ್ಕೆ ಹೋಗಿ ಅಲ್ಲಿ ಸಭೆಯನ್ನು ನಡೆಸ್ತಾರೆ. ವೇದಿಕೆಯಲ್ಲಿ ಅವರು ಮಾತಾಡ್ತಾರೆ. ಬಿಹಾರಕ್ಕೆ ಹೋಗುವ ಉದ್ದೇಶ ಎಲ್ರಿಗೂ ಗೊತ್ತಾಗಿರ್ಬೇಕು. ಇವಾಗ ಈ ಕೂಡಲೇ ಎಲೆಕ್ಷನ್ ಬರಲಿಕ್ಕಿದೆ. ಸೊ ಅದರಿಂದಾಗಿ ಕಾಶ್ಮೀರಕ್ಕೆ ಹೋಗಬೇಕಾದಂತಹ ಪ್ರಧಾನಿಯವರು ಬಿಹಾರಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡ್ತಾರೆ. ಒಬ್ಬನೇ ಒಬ್ಬ ಉಗ್ರನನ್ನು ಮಟ್ಟ ಹಾಕದೆ ಬಿಡುವುದಿಲ್ಲ, ಭಯೋತ್ಪಾದಕರನ್ನು ಸರ್ವನಾಶ ಮಾಡ್ತೇವೆ ಅಂತ ಅಲ್ಲಿ ಹೋಗಿ ಭಾಷಣ ಮಾಡ್ತಾರೆ. ಇದರ ಉದ್ದೇಶ ಏನು ಅಂತ ಹೌದು, ಸುಸಂಸ್ಕೃತ ಸಮಾಜಕ್ಕೆ ಅರ್ಥ ಆಗಿದೆ. ಅವರು ಎಲ್ಲಿ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಈ ಒಂದು ಭಾಷಣದ ಹಿಂದೆ ದೊಡ್ಡ ದೊಡ್ಡ ಏನು ಚಿಂತಕರ ಪಡೆ ವಿರೋಧಿಸಿತ್ತು. ಯಾಕಂತಂದರೆ ಇಂತಹ ದಾಳಿ ನಡೆದಾಗ ಅವರದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದು ಅಥವಾ ಅದನ್ನು ಮತವಾಗಿ ಮಾರ್ಪಾಡು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ, ಸರಿಯೋ ತಪ್ಪೋ ವಿಚಾರ ಹಾಗೇ ಇರಲಿ. ಆದರೆ ಈ ಒಂದು ಕೃತ್ಯಗಳನ್ನು ಕೇಂದ್ರ ಸರ್ಕಾರವೇ ಮಾಡಿಸ್ತಾ ಇದೆ ಅಂತ ಕೂಡ ಗಂಭೀರವಾದಂತಹ ಆರೋಪವನ್ನು ಕೂಡ ಮಾಡ್ತಾಯಿತ್ತು. ಯಾಕೆ ಪುಲ್ವಾಮಾ ದಾಳಿ ನಡೆಯಿತು, ಪೆಹಲ್ಗಾಮ್ ದಾಳಿ ನಡೆಯಿತು, ಎಲ್ಲವೂ ಎಲೆಕ್ಷನ್ಗೆ ಸಂದರ್ಭ, ಆ ಒಂದು ಸಂದರ್ಭದಲ್ಲಿ ಅವರಿಗೆ ಬೇಕಾದಂಥ ಸಂದರ್ಭದಲ್ಲಿ ಇಂತಹ ದಾಳಿಗಳು ನಡೆಯುತ್ತೆ. ಇವಾಗ ಒಂದು ಮಾಹಿತಿ ಬರೋ ಪ್ರಕಾರ ಪಾಕಿಸ್ತಾನ ಎಲ್ಲಾದರೂ ಭಾರತವನ್ನು ದಾಳಿ ಮಾಡ್ತಾ ಇದ್ದರೆ ಅದು ಕರ್ನಾಟಕ ಮತ್ತು ಕೇರಳವನ್ನು ಗುರಿಯಾಗಿಸಿ ಮಾಡ್ಬೋದು. ಯಾಕೆಂದರೆ ಅಲ್ಲಿ BJP ಆಡಳಿತದಲ್ಲಿ ಇಲ್ಲ. ಹಾಗಾಗಿ ಮುಖ್ಯವಾಗಿ ಈ ಒಂದು ದಕ್ಷಿಣ ಭಾರತವನ್ನೇ ಗುರಿಯಾಗಿಸ್ಬೋದು ಎನ್ನುವಂತಹ ಒಂದು ಏನು ಮಾತುಗಳು ಬರ್ತಾ ಇದೆ. ಅದು ಯಾಕೆ ಬರ್ತಾ ಇದೆ ಅಂದರೆ ಈ ಎಲ್ಲ ಕೃತ್ಯಗಳ ಹಿಂದೆ ಕೇಂದ್ರ ಸರ್ಕಾರದ ಕೈವಾಡ ಕೂಡ ಇದೆ ಅನ್ನುವಂತಹ ಗಂಭೀರ ಆರೋಪ ಇದೆ. ಯಾಕೆ ಅಂತ ಹೇಳಿದರೆ ಇವಾಗ ನೋಡಿ, ಪೆಹಲ್ಗಾಮ್ ದಾಳಿಯಲ್ಲಿ, ಪುಲ್ವಾಮಾ ದಾಳಿ ಆ ಒಂದು ಸಂದರ್ಭದಲ್ಲಿ ಭಾರತ ಏನು ಪ್ರತಿ ದಾಳಿ ನಡೆಸಿತು ಅಂತ ಹೇಳಿತ್ತು. ಆದರೆ ಪುಲ್ವಾಮಾ ದಾಳಿಯ ಸಂಚುಕೋರರನ್ನು ಬಂಧಿಸುವಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿತ್ತು. ಅದೇ ರೀತಿ ಪೆಹಲ್ಗಾಮ್ ದಾಳಿಯಲ್ಲಿ ಕೂಡ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿತು. ಭಾರತ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟು ಭಾರತವೇನೋ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿತು. ಪಾಕಿಸ್ತಾನಕ್ಕೆ ದೊಡ್ಡ ನಷ್ಟವನ್ನುಂಟು ಮಾಡುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿತು. ಇನ್ನು ಉಗ್ರರ ನೆಲೆಗಳ ಮೇಲೆ ಕೂಡ ದಾಳಿ ಮಾಡಿರ್ಬೋದು. ಆದರೆ ಪೆಹಲ್ಗಾಮ್ ದಾಳಿಯ ಉಗ್ರರನ್ನು ಸೆರೆ ಹಿಡಿಯಲಾಯಿತಾ? ಈ ಒಂದು ಕ್ವಶನಿಗೆ ಯಾವ ರೀತಿಯಲ್ಲಿ ಸಮರ್ಪಕವಾದಂತಹ ಉತ್ತರ ನಮಗೆ ಸಿಗ್ಬೋದು ಎನ್ನುವುದನ್ನು ಮುಂದಿನ ದಿವಸಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ. ಯಾಕಂದರೆ ಇನ್ನೂ ದಾಳಿಗಳು ಮುಗ್ದಿಲ್ಲ, ಇನ್ನೂ ತನಿಖೆಗಳು ಮುಗ್ದಿಲ್ಲ. ಸೊ ಪೆಹಲ್ಗಾಮ್ ದಾಳಿಯ 26 ನಮ್ಮ ಸಹೋದರರು, ಓಕೆ, 26 ಸಹೋದರರನ್ನು ಕಳ್ಕೊಂಡಂತಹ ನಾವಿವತ್ತು ಇದೇ ಆಕ್ರೋಶದಲ್ಲಿ ನಾವು ಕೇಂದ್ರ ಸರ್ಕಾರವನ್ನು ಕೇಳ್ತಾ ಇದ್ದೇವೆ, ನಮ್ಮ ಸಹೋದರರನ್ನು ಬಲಿದಾನ ಮಾಡಿದಂತಹ ನಮ್ಮ ದೇಶಕ್ಕೆ ನ್ಯಾಯ ಬೇಕೇ ಬೇಕು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.